ಸ್ನೇಹಿತರೆ, ಸುಸ್ವಾಗತ ನಮ್ಮ master point in Kannada info ಚಾನೆಲ್ಗೆ. ಇದು ಫ್ಯಾಕ್ಟರಿ ಆಫ್ facts ಅಂತ ಹೇಳ್ತಾ ಸ್ನೇಹಿತರೆ. ನೀವು ನಮ್ಮ ಚಾನಲ್ನಿಂದ ಏನೇನು ನಿರೀಕ್ಷೆ ಮಾಡ್ಬೋದು ಅಂತ ಮೊದಲಿಗೆ ಹೇಳ್ಬಿಡ್ತೇನೆ. ಇಲ್ಲಿ ನಾವು ಹೊಸ ಹೊಸ ಥರದ facts ನಿಮ್ಮ ಮುಂದೆ ತಂದಿರ್ತೇವೆ, ಮತ್ತೆ ಹೊಸ ಹೊಸ ತಂತ್ರಜ್ಞಾನ ಏನು ನಡೀತಿದೆ, ಮತ್ತೆ ಅದರ ಹಿಂದೆ ಯಾವ ಥರ ಕೆಲಸ ಮಾಡ್ತಾರೆ, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ನಾನು ನಿಮ್ಮ ಮುಂದೆ ತಂದಿಡೋಕ್ಕೆ ಮಾಡ್ತೇನೆ ಫ್ರೆಂಡ್ಸ್. ಹಾಗಾಗಿ ಈ ಪ್ರಯತ್ನಕ್ಕೆ ಫಲ ಬೇಕಂದ್ರೆ ನೀವು ನಮ್ಮ ಚಾನಲ್ನ ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾರೆ. ಮತ್ತೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ಥರದ ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಒಂದು ಗಂಟೆನ ಬಾರಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಟಾಪಿಕನ್ನು ಸ್ಟಾರ್ಟ್ ಮಾಡ್ತೇನೆ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, pids ಅಥವಾ sizure ಅಥವಾ epilepsy ಅಥವಾ ಮೂರ್ಛೆ ಈ ಥರದ ಸಾಕಷ್ಟು ಹೆಸರುಗಳಿಂದ ಕರೆಯುವ ಈ ರೋಗ ನಾನಾ ಥರದ ಎಫೆಕ್ಟ್ಗಳನ್ನು ಕೂಡ ಹೊಂದಿದೆ. ಯಾಕಪ್ಪ ಈ ಮಾತು ಹೇಳಿದೆ ಅಂದ್ರೆ ಸ್ನೇಹಿತರೆ, ಇದು ಕೆಲವರಿಗೆ ಏನು ಚಿಕ್ಕವರಿಂದಾಗ್ಲಿ ಬರ್ತದೆ, ಅಥವಾ ದೊಡ್ಡವರಿಗೆ ಅದು ಆಕ್ಸಿಡೆಂಟ್ ಇಂದ, ಅಥವಾ ಮಾನಸಿಕ ರೋಗಿಗಳಿದ್ದವರಿಗೆ, ಈ ತರ ಸಾಕಷ್ಟು ಜನರಿಗೆ pids ಬಂದಿರೋದನ್ನ ನೀವು ನೋಡಿರ್ತೀರ ಅಥವಾ ಕೇಳಿರ್ತೀರ. ಈ ತರ pids ಬಂದಾಗ ನಾವು ತುರ್ತು ಚಿಕಿತ್ಸೆ ಯಾವ ತರ ಮಾಡಬೇಕು, ಆಹಾರ ಪದ್ಧತಿ ಏನು, ಮತ್ತೆ ಇದಕ್ಕೆ ರೋಗ ಲಕ್ಷಣಗಳೇನು, ಮತ್ತೆ ಯಾವ ಕಾರಣಗಳಿಂದ ಬರ್ತದೆ ಅನ್ನೋದು ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೇನೆ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಪೂರ್ತಿವರೆಗೆ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ. ಇಲ್ಲ ಸ್ನೇಹಿತರೆ, ಇದಕ್ಕೆ ಮೊದಲು ಏನು ಕಾರಣಗಳು ಅಥವಾ ತುರ್ತು ಚಿಕಿತ್ಸೆ ಅಂತ ಏನ್ ಮಾಡ್ಬೇಕು? ಇದು ಬಂದಾಗ ಕೆಲವರು ಜೊಲ್ಲು ಸುರ್ಕೊಂಡು ಕೈ ಬೀಳ್ತಾರೆ ಅಥವಾ ಕೈ ಗಟ್ಟಿ ಹಿಡಿದು ನೆಲಕ್ಕೆ ಬೀಳ್ತಾರೆ. ಇದು ಬಂದಾಗ ಏನ್ ಮಾಡಬೇಕು, ಕೆಲವರು ಕಬ್ಬಿನ ಕೊಡ್ಲಿಕ್ಕೆ ಹೋಗ್ತಾರೆ ಅಥವಾ ನೀರ್ ಕೊಡ್ಲಿಕ್ಕೆ ಹೋಗ್ತಾರೆ. ಅದನ್ನ ಮೊದ್ಲು ಮಾಡಬೇಡಿ. ಕಬ್ಬಿಣವನ್ನು ಕೊಡೋದಾಗ್ಲಿ ಅಥವಾ ಅವರಿಗೆ ನೀರನ್ನು ಕೊಡೋದಾಗ್ಲಿ ಅದನ್ನ ಒಟ್ಟೆ ಮಾಡಬೇಡಿ. ಅವರಿಗೆ ಏನು ಗಾಳಿಯನ್ನು ಬಿಡಿ. ಗಾಳಿಯನ್ನು ಬಿಡೋದ್ರಿಂದ ಅವರಿಗೆ ಉಸಿರಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇದು pids ಏನು ಕೆಲವರಿಗೆ ಒಂದು ಐದೇ ನಿಮಿಷದಲ್ಲಿ ನಿಂತು ಹೋಗ್ತದೆ. ಹಾಗಾಗಿ ನಿಂತಾಗ ಅವ್ರಿಗೆ ಆಡ್ತಾ ಇದಾನೋ ಇಲ್ಲೋ ಅಂತ ಚೆಕ್ ಮಾಡಿ. ಉಸಿರಾಡ್ತಾ ಇದ್ರೆ ಏನ್ ಮಾಡ್ಬೇಕಂದ್ರೆ ಯೂನಿವರ್ಸಲ್ ರಿಕವರಿ ಪೊಸಿಷನ್ ಒಳಗೆ ಅವನ ಮಲಗಿಸಿ. ಯಾವ ತರ ಸ್ನೇಹಿತರೆ, ನೀವು ನಮ್ ವಿಡಿಯೋದಲ್ಲಿ ನೋಡ್ಬೋದಲ್ಲ, ಆ ತರ ಅವನ ಮಲಗಿಸಿ. ನಂತರ ವೈದ್ಯರಿಗೆ ಕಾಲ್ ಮಾಡೋದಾಗ್ಲಿ ಅಥವಾ ಆಂಬುಲೆನ್ಸ್ ಇಂದ ಕಾಲ್ ಮಾಡಿ ಅವನಿಗೆ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗೋದು. ಇನ್ನು ಎರಡನೇದಾಗಿ ಕೆಲವರು ಇದಕ್ಕೆ ಮೆಡಿಸಿನ್ ಕೊಡ್ತಾರೆ. ಅದು ಯಾವ ತರ ಅಂದ್ರೆ ಇಂಗ್ಲಿಷ್ ಮೆಡಿಸಿನ್ ಕೊಡ್ಲಿಕ್ಕೆ ಹೋಗ್ತಾರೆ. ಇದರಿಂದ ತುಂಬಾನೇ ಅಂದ್ರೆ ತುಂಬಾನೇ ಅಪಾಯಕಾರಿಯಾಗಿದೆ. ಯಾಕಂದ್ರೆ ಸ್ನೇಹಿತರೆ, ಇದಕ್ಕೆ ತುಂಬಾನೇ ಸೈಡ್ ಎಫೆಕ್ಟ್ಸ್ ಇದೆ. ಯಾಕಂದ್ರೆ ಇದರಿಂದ ಕೂದಲು ಉದುರು ಹೋಗ್ತದೆ, ಮತ್ತೆ ಗಂಡಸರಿಗೆ ಇದು ಮದುವೆ ಆದ್ರೂ ಕೂಡ ವೇಸ್ಟ್ ಅಥವಾ ಅವರಿಗೆ ಮಕ್ಕಳೇ ಆಗೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಸ್ನೇಹಿತರೆ, ಇದು ತುಂಬಾನೇ ಡೇಂಜರಸ್. ಹಾಗಾಗಿ ಇಂಗ್ಲಿಷ್ ಮೆಡಿಸಿನ್ ತಗೊಳ್ಳೇಬಾರ್ದು ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಇದಕ್ಕೆ ಬೆಸ್ಟ್ ಯಾವ್ದಂದ್ರೆ ಆಯುರ್ವೇದಿಕ್ ಮೆಡಿಸಿನ್. ಇದಕ್ಕೆ ಸೈಡ್ ಎಫೆಕ್ಟ್ಸ್ ಇರಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಇದನ್ನ ಧೈರ್ಯದಿಂದ ತಗೊಳ್ಬೋದು. ಹಾಗಾಗಿ ಬೇಗನ ಕೂಡ ಹುಷಾರಾಗ್ಬೋದು. ಇನ್ನು ಇದು ಬಂದ್ರೆ ಏನಾಗ್ತದೆ, ಈ pids ಬಂದ್ರೆ ನಿಮ್ಗೆ ಏನಾಗ್ತದೆ ಅಂದ್ರೆ ಸ್ನೇಹಿತರೆ, ಇದು ಒಮ್ಮೆ pids ಹೊಡೆದ್ರೆ ನಮ್ಮ ಬ್ರೈನ್ ಅಲ್ಲಿರೋ ಒಂದು ಲಕ್ಷ ಬ್ರೈನ್ ಸೆಲ್ ಲಾಸ್ ಆಗ್ತದೆ ಅಥವಾ ಡೆಡ್ ಆಗ್ತದೆ ಅಂತ ಹೇಳ್ಬೋದು. ಅಷ್ಟೊಂದು ಅಪಾಯಕಾರಿಯಾಗಿದೆ.
ಇನ್ನು ಇದಕ್ಕೆ ಕಾರಣಗಳೇನಪ್ಪಾ ಅಂದ್ರೆ, ಈ pids ಯಾವ್ದಕ್ಕೆ ಬರುತ್ತೆ ಅಂದ್ರೆ ಗರ್ಭಪಾತದಿಂದ, ಅಂದ್ರೆ ಹೆಚ್ಚಾಗಿ ಗರ್ಭಪಾತ ಆಗೋದ್ರಿಂದ ಅಥವಾ ಒಬ್ಬರಿಗಿಂತ ಹೆಚ್ಚು ಜನರ ಜೊತೆ ಲೈಂಗಿಕ ಸಂಪರ್ಕವಿದ್ದರೆ, ಇನ್ನು ಅಸುರಕ್ಷಿತ ಲೈಂಗಿಕ ಕ್ರಿಯೆ, ಮತ್ತೆ ಶಿಶುವಿನ ಜನನದಲ್ಲಿ ಹೆಚ್ಚು ಕಮ್ಮಿ ಏನಾದರೂ ಅದರಿಂದ ಕೂಡ ಬರ್ಬೋದು. ಇನ್ನು ಸಂತಾನೋತ್ಪತ್ತಿ ತಡೆಯಲು ಗರ್ಭಪಾಶದಲ್ಲಿ ಬಳಸುವ ಐಡಿಯಾಗಳು ಅಂದ್ರೆ ಯಾವ ತರ ಅಂದ್ರೆ, ನಮ್ಮ ಹೆಣ್ಣು ಮಗು ಅಥವಾ ಗಂಡು ಮಗು ಬೇಡ ಅಂತ ಕೆಲವರು ಏನ್ ಮಾಡ್ತಾರೆ, ಆ ಮಗುವನ್ನ ಗುಳಿಗೆ ತಗೊಂಡು ಅಥವಾ ಏನೋ ಮಾಡಿ ಆ ಹೊಟ್ಟೆಯಲ್ಲೇ ಸಾಯಿಸ್ಬಿಡ್ತಾರೆ. ಹಾಗಾಗಿ ಈ pids ರೋಗ ಲಕ್ಷಣ ಕಂಡು ಬರ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಕಾರಣಗಳಿಂದ ನೀವು ತುಂಬಾನೇ ದೂರ ಇರಿ ಅಂತ ಹೇಳ್ತೀನಿ. ಇನ್ನು ಈ ಬ ಇದು ಬಂದ್ರೆ ಏನ್ ರೋಗ ಲಕ್ಷಣಗಳು ಇರ್ತವೆ ಅನ್ನೋದಾದ್ರೆ, ಕಿಬ್ಬೊಟ್ಟೆ ಅಥವಾ ಮೇಲ್ಭಾಗದ ಹೊಟ್ಟೆಯಲ್ಲಿ ನೋವು, ಅಂದ್ರೆ ಹೊಟ್ಟೆಯ ಮೇಲ್ಭಾಗದಲ್ಲಿ ತುಂಬಾನೇ ನೋವು ಉಂಟಾಗ್ತದೆ. ಇನ್ನು ಜ್ವರ ಅಥವಾ ನಡುಕ ಉಂಟಾಗ್ತದೆ. ಮತ್ತೆ ವಾಕರಿಕೆ, ವಾಂತಿ, ಏನೇ ತಿಂದ್ರೂ ಕೂಡ ನಮ್ಮ ಹೊಟ್ಟೆ ದಕ್ಕೋದಿಲ್ಲ, ಇನ್ನು ವಾಂತಿ ಆಗೋದು. ಇನ್ನು ಸಂಭೋಗದಲ್ಲಿ ಕಷ್ಟವಾಗೋದು, ಅಂದ್ರೆ ಊಟವನ್ನು ಆಗ ಅಥವಾ ಹೊಟ್ಟೆ ಮೇಲ್ಭಾಗದಲ್ಲೆಲ್ಲ ತುಂಬಾನೇ ಕಷ್ಟ ಆಗ್ತದೆ ಕೆಲವರಿಗೆ, ಆದ್ರಿಂದ ಕೂಡ ಬರ್ತದೆ. ಇನ್ನು ಮೂತ್ರ ಮಾಡುವಾಗ ಉರಿ ಅನಿಸುವುದು, ಇದು ಕೂಡ ಇದು ಒಂದು ರೋಗ ಲಕ್ಷಣವಾಗಿದೆ ಸ್ನೇಹಿತರೆ. ಹಾಗಾಗಿ ಇದೆಲ್ಲ ಕಾರಣಗಳಿಂದ ನೀವು ತುಂಬಾನೇ ದೂರ ಇರಿ ಅಂತ ಹೇಳ್ತಾ, ಇನ್ನು ಇದು ಯಾ ಏನಂದ್ರೆ ಕ್ಲಮೋಡಿಯಾ ಹಾಗೂ ಗಾನಿಯರದ ಬ್ಯಾಕ್ಟೀರಿಯಿಂದ ಕೂಡ ನಮ್ಮನ್ನ ಹರಡುತ್ತೆ ಅಂತಾನು ಕೆಲ ಡಾಕ್ಟರ್ಸ್ ಹೇಳ್ತಾರೆ ಸ್ನೇಹಿತರೆ, ಅದು ನಿಜ ಕೂಡ. ಇನ್ನು ಇದು ಬಂತಂದ್ರೆ ಇದಕ್ಕೆ ಊಟ ಪದ್ಧತಿಯನ್ನು ಮನೆಯಲ್ಲೇ ಯಾವ ತರ ನಾವು ಕಮ್ಮಿ ಮಾಡ್ಕೊಳ್ಬೋದು ಅಂದ್ರೆ ಸ್ನೇಹಿತರೆ, ನಾ ಹೇಳೋ ರೀತಿ ನೀವು ಮಾಡಿದ್ರೆ ಸ್ನೇಹಿತರೆ ಮೂರಿಂದ ಅಥವಾ ನಾಲ್ಕು ತಿಂಗಳೊಳಗೆ ನಮ್ಮ pids ತುಂಬಾ ಅಂದ್ರೆ ತುಂಬಾನೇ ಕಂಟ್ರೋಲ್ ಬರುತ್ತೆ. ಯಾವ ತರ ಅಂದ್ರೆ ತಿಂಗಳಲ್ಲಿ ಮೂರಿಂದ ನಾಲ್ಕು ಬಾರಿ ಆಗೋ pids ವರ್ಷದಲ್ಲಿ ಒಂದೇ ಬಾರಿ ಆಗ್ತದೆ. ಅಷ್ಟೊಂದು ಕಂಟ್ರೋಲ್ಗೆ ಬರುವಂತ ಆಹಾರ ಪದ್ಧತಿ ನಾ ಇಲ್ಲಿ ಹೇಳ್ಕೊಡ್ತೀನಿ ಸ್ನೇಹಿತರೆ. ಹಾಗಾದ್ರೆ ಯಾವ್ದು ಆಹಾರ ಪದ್ಧತಿ ಅಂದ್ರೆ ಸ್ನೇಹಿತರೆ, kitojinik diet ಅಥವಾ ಕಬ್ಬಿನ ಅಂಶ ಇರುವ ಆಹಾರ ಪದಾರ್ಥನ ನಾವು ಹೆಚ್ಚಾಗಿ ತಿನ್ಬೇಕು. ಯಾರು pids ಇರುವಂತ ವ್ಯಕ್ತಿ. ನಾವು ಹೆಲ್ತಿ ಮ್ಯಾನ್ ಏನು ಮಾಡ್ತೇವೆ, seventy percent carbohydrate, twenty percent protein, ten percent fat ಅಂತ ನಮ್ಮ ಊಟದ ಪದಾರ್ಥದಲ್ಲಿ ಇರ್ತದೆ. ಆದರೆ ಇಲ್ಲಿ ಏನು pids ಇರೋ ವ್ಯಕ್ತಿಗೆ ಏನು ಮಾಡ್ಬೇಕಂದ್ರೆ seventy percent fat, twenty percent protein and ten percent carbohydrate ನಮ್ಮ ಉಲ್ಟಾನ pids ಇರೋ ವ್ಯಕ್ತಿ ಕೊಡಬೇಕು. ಈ ಥರ ಕೊಡೋದ್ರಿಂದ ಮೂರರಿಂದ ನಾಲ್ಕು ತಿಂಗಳು ಇದನ್ನು ಕಂಟಿನ್ಯೂ ಮಾಡೋದ್ರಿಂದ ಅವನಿಗೆ ತುಂಬಾನೇ ಕಂಟ್ರೋಲ್ ಬರ್ತದೆ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಸ್ನೇಹಿತರೆ ಇದರಿಂದ ದೂರ ಇರಿ, ಸ್ಟೇ ವೆಲ್ ಸ್ಟೇ ಸೇಫ್ ಅಂತ ಹೇಳ್ತಾ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಲ್ಲ ಸ್ನೇಹಿತರೆ? ಇಷ್ಟ ಆಗಿದ್ರೆ ಒಂದು ಲೈಕ್ ಇರಲಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಫ್ಯಾಕ್ಟ್ಗಳೊಂದಿಗೆ ಬರ್ತೇನೆ. ಹಾಗಾಗಿ ನಿಮ್ಮ ನಿರೀಕ್ಷೆ ನಮ್ಮ ಚಾನಲ್ ಮೇಲೆ ಅಂತ ಹೇಳ್ತಾ ನಮ್ಮನ್ನ ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ ಗೆಳೆಯರೇ. Thanks for watching full video. Thank you. Tata, bye bye. Bye bye.